ನಾಪೋಕ್ಲು ಸಮೀಪದ ಪೇರೂರು ಗ್ರಾಮದಲ್ಲಿ ನಿರಂತರ ಕಾಡಾನೆಗಳ ಹಾವಳಿಯಿಂದ ರೈತರು ತೀವ್ರ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಗ್ರಾಮದಲ್ಲಿ ಕಾಡಾನೆಗಳ ದಾಂಧಲೆ ನಡೆಸಿದ್ದು, ಅಡಿಕೆ, ಕಾಫಿ, ಬಾಳೆ ಗಿಡಗಳನ್ನು ನಾಶಪಡಿಸಿವೆ. ಕಾಡಾನೆಗಳ ಹಾವಳಿಯಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬಲ್ಲಮಾವಟಿ ಗ್ರಾಮ ಪಂಚಾಯಿತಿಯ ಪೇರೂರು ಗ್ರಾಮದ ನಿವಾಸಿ ಮಣವಟ್ಟಿರ ದಯಾ ಚಿನ್ನಪ್ಪ ಅವರ ತೋಟಗಳಲ್ಲಿ ದಾಳಿ ನಡೆಸಿರುವ ಕಾಡಾನೆಗಳ ಹಿಂಡು ಅಡಿಕೆ, ಕಾಫಿ, ಬಾಳೆ ಗಿಡಗಳನ್ನು ಧ್ವಂಸಗೊಳಿಸಿವೆ. ಅಲ್ಲದೆ ಕೃಷಿ ಪರಿಕರ ಮತ್ತು ಫಸಲುಗಳಿಗೆ ಹಾನಿ ಉಂಟು ಮಾಡಿದೆ. ಪಂದೇಟು ಕಾಲೋನಿಯ ಸೇರಿದಂತೆ ಗ್ರಾಮದ ಹಲವೆಡೆ ನಾಲ್ಕಾರು ಕಾಡಾನೆಗಳು ಅಡ್ಡಾಡುತ್ತಿದ್ದು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರಿಗೆ ಆತಂಕ ಎದುರಾಗಿದೆ. ಬಲ್ಲಮಾವಟಿ ಗ್ರಾಮ ಪಂಚಾಯಿತಿ ಸದಸ್ಯ ಮಚ್ಚೂರ ರವೀಂದ್ರ ಅವರು ಸೇರಿದಂತೆ ಇನ್ನಿತರ ತೋಟದಲ್ಲೂ ಕೃಷಿ ಗಿಡಗಳನ್ನು ಕಾಡಾನೆಗಳು ಹಾಳುಗೆಡವಿದೆ. ಗ್ರಾಮದಲ್ಲಿ ಕಾಡಾನೆಗಳ ಉಪಟಳವನ್ನು ತಡೆಗಟ್ಟಲು ಇಲಾಖೆ ಮುಂದಾಗಬೇಕು ಹಾಗೂ ಸೂಕ್ತ ನಷ್ಟಕ್ಕೆ ಪರಿಹಾರವನ್ನು ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. KODAGU CHANNEL ವರದಿ, ದುಗ್ಗಳ ಸದಾನಂದ.
50 ಗಿಡ. ಎರಡನೇ ಬಾರಿ ಬಂದಾಗ ಪುನಃ ಒಂದು 10-12 ಗಿಡ ತಿನ್ನೋದೂ ಇಲ್ಲ, ಆಟ ಆಡಿಕೊಂಡು ನಾವು ನೆಟ್ಟಂಥ ಬೆಳೆನೆಲ್ಲ ನಾಶ ಮಾಡಿಕೊಂಡು. ಒಂದೋ ಸರ್ಕಾರ ಆನೆಗಳನ್ನು ಹಿಡ್ಕೊಂಡು ಹೋಗಬೇಕು, ಇಲ್ಲ ಅಂತೇಳಿದ್ರೆ ನಮಗೆ ರೈತರಿಗೆ ಗುಂಡು ಹೊಡೆಯೋದಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಹೆಚ್ಚಿನ ಮೊತ್ತದ ಪರಿಹಾರವನ್ನು ಕೂಡ ಯಾರು ನಷ್ಟ ಹೊಂದಿರ್ತಾರೆ ಅಂಥವರಿಗೆ ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಸ್ಪ್ರೇ ಮಾಡೋದಕ್ಕಿರುವಂತಹ ಡ್ರಮ್ಮು, ನೀರು ತುಂಬಿಸಿಟ್ಟಂತಹ ಡ್ರಮ್ಮನ್ನು ಯಾವ ರೀತಿ ಮಾಡಿದೆ ಅಂತ ನೋಡಿ. ಇದು ನೋಡಿ, ಸುಮಾರು 4 ಅಡಿಕೆಗಳನ್ನು ಒಂದೇ ಜಾಗದಲ್ಲಿ ಹಾಕ್ಕೊಂಡು ಎಲ್ಲ ಪುಡಿ ಪುಡಿ ಮಾಡಿದೆ. ಎಷ್ಟೊಂದು ದೊಡ್ಡದಾದ ರಸ್ತೆ ಕೂಡ ಇದೆ ಆನೆಗೆ ಹೋಗೋದಕ್ಕೆ. ಆದರೂ ಕೂಡ 5-6 ಆನೆಗಳ ಹಿಂಡು ನೋಡಿ ಹೇಗೆ ಮಾಡಿದೆ ನೋಡಿ. ಇವು.